ಶ್ರೀ ಗುರುಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತುಭ್ಯೋ ನಮಃ. ವಾಸ್ತವ ಜ್ಯೋತಿಷ್ಯಕ್ಕೆ ನನ್ನ ಯೂಟ್ಯೂಬ್ ವೀಕ್ಷಕ ವಾಹಿನಿಗಳಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಜಾತಸ್ಯ ಇದಂ ಜಾತಕಂ ಪುರುಷಸ್ಯ ಜನ್ಮಾರ್ಜಿತ ಸತ್ಕರ್ಮ ದುಷ್ಕರ್ಮ ಇದುಚಿತ ಜಾತಕಂ. ನೋಡಿ, ಇವತ್ತಿನ Vastawajyotishya ಕಾರ್ಯಕ್ರಮದಲ್ಲಿ ಒಂದು ವ್ಯಾಪಾರ ಪ್ರಶ್ನೆಯ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತೀನಿ. ನಾವು ವ್ಯಾಪಾರ ಮಾಡುವಂತಹ ವ್ಯಕ್ತಿಯಾಗಲಿ, ಅವರ ಒಂದು ಸ್ಥಳವಾಗಲಿ, ಅಲ್ಲಿ ನಮಗೆ ಹೇಗೆ ನಮಗೆ ಗ್ರಾಹಕರು ಹೇಗೆ ನಮಗೆ ಬೇಡಿಕೆ ನೀಡುತ್ತಾರೆ, ಮತ್ತೆ ಆ ಗ್ರಾಹಕರಿಂದ ನಮಗೆ ಹೇಗೆ ಉತ್ತಮ ಫಲಿತಾಂಶವನ್ನು ಸಿಗುತ್ತೆ ಅನ್ನೋದು ಬಹಳ ಮುಖ್ಯವಾಗಿರುತ್ತದೆ. ಪ್ರತಿಯೊಬ್ಬರು ತನ್ನ ಜಾತಕದಲ್ಲಿ ವ್ಯಾಪಾರವನ್ನು ಮಾಡಬೇಕು ಅನ್ನೋ ಇಂಡಿಕೇಟ್ ಮಾಡ್ಕೊಂಡಾಗ ತನ್ನ ವ್ಯಾಪಾರವು ಸರಿಯಾಗಿರುತ್ತೋ ಅಥವಾ ನಿರ್ದಿಷ್ಟವಾಗಿ ಉತ್ತಮ ಫಲಿತಾಂಶವನ್ನು ಕೊಡುತ್ತೋ ಇಲ್ಲವ ಅಶುಭ ಫಲವನ್ನು ಕೊಡುತ್ತೋ ಅನ್ನೋದು ಬಹಳ ಮುಖ್ಯ. ಯಾವುದೇ ಒಂದು ಬಿಸ್ನೆಸ್ ಅನ್ನು ತೆಗೆದುಕೊಳ್ಳಿ, ಆ ಬಿಸ್ನೆಸ್ ಮಾಡ್ಬೇಕಂದ್ರೆ ಯಾವುದೇ ಒಂದು ಉತ್ತಮ ಫಲಿತಾಂಶವಾಗಿ ಲಾಭಾಂಶಗಳು ಬರೋದು ಬಹಳ ಮುಖ್ಯವಾಗಿರುತ್ತೆ. ಏಕೆಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಜೀವನಾಂಶವಾಗಿ ವ್ಯಾಪಾರವನ್ನು ನಿರ್ಧಾರವನ್ನು ಮಾಡಿಕೊಂಡಾಗ ಅಲ್ಲಿ ನಮಗೆ ವ್ಯಾಪಾರ ಅನ್ನೋದು ಹೇಗೆ ಮುಖ್ಯ ಅನ್ನೋದು ಮತ್ತೆ ಲಾಭಾಂಶ ಅನ್ನೋದು ಮುಖ್ಯ. ಅಲ್ಲಿರುವಂತಹ ವಸ್ತುಗಳು ಖರೀದಿ ಮಾಡಿ ಆ ವಸ್ತುಗಳು ಸೇಲ್ಸ್ ಮಾಡಿದಾಗ ಎಷ್ಟು ನಮಗೆ ಲಾಭಾಂಶ ಸಿಗುತ್ತೆ ಮತ್ತು ಅಲ್ಲಿರುವಂತಹ ಕೆಲಸಗಾರರಿಗೆ ಸಂಬಳವನ್ನು ಕೊಟ್ಕೊಂಡು ಎಷ್ಟು ನಮಗೆ ಲಾಭಾಂಶ ಸಿಗುತ್ತೆ ಅನ್ನೋದು ಬಹಳ ಮುಖ್ಯ. ಯಾವುದೇ ಒಂದು ಬಿಸ್ನೆಸ್ ಅನ್ನು ಮಾಡ್ಬೇಕಂದ್ರೆ ಫಸ್ಟ್ ಜಾತಕದಲ್ಲಿ ಆ ಪ್ರಶ್ನೆ ಕುಂಡ್ಲ ಮೂಲಕ ಅದು ಬಹಳ ತಿಳಿಯಬೇಕು. ಏಕೆಂದ್ರೆ ಈ ತಿಳಿದಾಗ ನಮಗೆ ವ್ಯಾಪಾರ ಒಂದು ಕೈ ಹಾಕಕ್ಕೆ ಅನುಕೂಲವಾಗಿರುತ್ತೆ. ಒಂದು ಉದಾಹರಣೆ ನೋಡೋಣ. ಲಗ್ನ ಅಂತ ತಗೊಂಡ್ರೆ ಒಂದು ವೃಷಭ ಲಗ್ನ, ಎರಡು ಏಳು ಹನ್ನೆರಡು, ಹನ್ನೆರಡು ಭಾವಗಳು. ಈ ಹನ್ನೆರಡು ಭಾವಗಳನ್ನು ನಾವು ಪ್ರಶ್ನೆ ಕುಂಡ್ಲಿ ಮೂಲಕವಾಗಿ ತಿಳಿಯಬೇಕಾಗುತ್ತದೆ. ಒಂದು ಈಗ ಲಗ್ನಾಧಿಪತಿ ಏನಾದರೂ ಸ್ವಯಂಕೃತ ಅಂದ್ರೆ ವ್ಯಾಪಾರ ಮಾಡುವಂತಹ ಒಬ್ಬ ತನುಭಾವವನ್ನು ಇಂಡಿಕೇಟ್ ಮಾಡುತ್ತೆ. ಲಗ್ನಾಧಿಪತಿ ಏನಾದರೂ ಆ ದ್ವಿತೀಯ ಸ್ಥಾನದಲ್ಲಿ, ಲಗ್ನಾಧಿಪತಿ ಶುಕ್ರ ದ್ವಿತೀಯ ಸ್ಥಾನದಲ್ಲಿ ಇದ್ದರೆ ಓಕೆ, ಲಗ್ನಾಧಿಪತಿ ಶುಭನಾಗಿ ದ್ವಿತೀಯ ಸ್ಥಾನದಲ್ಲಿದ್ದರೆ ಓಕೆ, ವ್ಯಾಪಾರ ಮಾಡ್ಬೋದು. ಯಾಕೆಂದ್ರೆ ಲಗ್ನಾಧಿಪತಿ ಸಂಸ್ಕೃತವಾಗಿ ಧನಸ್ಥಾನದಲ್ಲಿರೋದ್ರಿಂದ ವ್ಯಾಪಾರವನ್ನು ಮಾಡೋಕ್ಕೆ ಅವನ ಅಮೌಂಟ್ ಇಂಡಿಕೇಟ್, ಅಮೌಂಟ್ ಏನು ಮೀನ್ಸ್ ಅವನು ಖರ್ಚು ಮಾಡುವಂತಹ ಒಂದು ಬಂಡವಾಳ ಹಾಕುವಂತಹ ಸಾಮರ್ಥ್ಯ ಇದೆ ಅನ್ನೋ ಒಂದು ಓಕೆ. ನಂತರ ಈ ಲಗ್ನಾಧಿಪತಿ ಏನಾದರೂ ಹನ್ನೊಂದರಲ್ಲಿ ಏನಾರು ಸ್ಥಿತರಾದ್ರೆ ಇನ್ನೂ ಅತ್ಯಂತ ಶುಭ. ಯಾಕೆಂದ್ರೆ ಲಾಭಾಂಶ ಲಗ್ನಾಧಿಪತಿ ಸ್ವಯಂಕೃತವಾಗಿ ಹನ್ನೊಂದರಲ್ಲಿದ್ರೆ ನೀ ಏನೇ ವ್ಯಾಪಾರ ಮಾಡು, ಆ ವ್ಯಾಪಾರಕ್ಕೆ ಅನುಗುಣವಾಗಿ ಲಾಭಾಂಶವು ಹೆಚ್ಚಾಗಿ ದೊರಕುತ್ತದೆ ಎಂದು ನಾವು ಧೈರ್ಯವಾಗಿ ಮುನ್ನುಗ್ಗಬಹುದು.
ಮತ್ತೆ ದ್ವಿತೀಯಾಧಿಪತಿ ದ್ವಿತೀಯಾಧಿಪತಿ ಯಾರು? ಈಗ ಬುಧ. ಬುಧ ಏನಾದರೂ ಹನ್ನೊಂದರಲ್ಲಿ ಇದ್ರೆ ಇನ್ನೂ ಅತ್ಯಂತ ಶುಭ. ಯಾಕೆಂದ್ರೆ ಧನವನ್ನು ಇಂಡಿಕೇಟ್ ಮಾಡಿ ಆ ಧನದ ಮೂಲಕವಾಗಿ ಲಾಭಾಂಶವನ್ನು ಕೊಡುವಂತಹ ಹೆಚ್ಚಾಗಿ ಹೊಂದಿರುತ್ತಾರೆ. ಮತ್ತೆ ಲಗ್ನಾಧಿಪತಿ ಏನಾದರು, ಲಗ್ನಾಧಿಪತಿ ಯಾರು? ಶುಕ್ರ. ಅವನು ಹನ್ನೊಂದರಲ್ಲಿದ್ರೆ ಓಕೆ. ಮತ್ತೆ ದ್ವಿತೀಯಾಧಿಪತಿ ಬುಧ ಹನ್ನೊಂದರಲ್ಲಿದ್ರೆ ಇನ್ನು ಓಕೆ. ಮತ್ತೆ ಆ ಲಗ್ನಾಧಿಪತಿ ಆದ ನಂತರ ಈ ಶುಕ್ರ ಏನಾದರೂ ಹನ್ನೊಂದರಲ್ಲಿ ಇದ್ದು, ಮತ್ತೆ ಹನ್ನೊಂದರ ಅಧಿಪತಿ ಹನ್ನೊಂದರ ಅಧಿಪತಿ ಗುರು. ಈ ಗುರು ಏನಾದರೂ ಲಗ್ನದಲ್ಲಿ ಇದ್ರೆ ಇನ್ನೂ ಅತ್ಯಂತ ಶುಭ. ನಮಗೆ ಮಾರ್ಗದರ್ಶನವು ಹೆಚ್ಚಾಗಿ ಸಿಗುತ್ತದೆ. ಯಾಕೆಂದ್ರೆ ಈ ತರ ವ್ಯಾಪಾರ ಮಾಡು, ಈ ತರ ಎಲ್ಲ ಲಾಭ ಗಳಿಸುತ್ತೀಯ ಅನ್ನೋ ಒಂದು ಮಾಹಿತಿ ಹೆಚ್ಚಾಗಿ ಸಿಗುವಂತ ಸಾಕಷ್ಟು ಲಾಭ ಲಾಭಾಂಶ ಇರುತ್ತದೆ. ಮತ್ತೆ ಲಗ್ನ ಹನ್ನೊಂದರ ಅಧಿಪತಿ ಏನಾದರೂ ಆ ಎರಡರಲ್ಲಿ ಇದ್ರೆ ಇನ್ನೂ ಅತ್ಯಂತ ಶುಭವಾಗಿ ಕಂಡು ಬರುತ್ತದೆ. ಮತ್ತೆ ಇದು ನಂತರ ಈ ಹನ್ನೊಂದರ ಅಧಿಪತಿ ಮತ್ತೆ ಏನಾದರೂ ತ್ರಿಕೋನ ಸ್ಥಾನ ಮತ್ತೆ ಆ ಕೇಂದ್ರ ಸ್ಥಾನದಲ್ಲಿ ಇದ್ರೆ ಅತ್ಯಂತ ಶುಭ. ನೋಡಿ, ತ್ರಿಕೋನ ಸ್ಥಾನ ಬಂದು ಐದು ಹನ್ನೊಂದರಲ್ಲಿ, ಗುರು ಏನಾರು ಐದರಲ್ಲಿ ಇತ್ತು ಮತ್ತೆ ಒಂಬತ್ತರಲ್ಲಿ ಏನಾರು ಇದ್ದರೆ ಮತ್ತೆ ಅತ್ಯಂತ ಶುಭವಾಗುತ್ತೆ. ಒಂದು ತ್ರಿಕೋನ ಸ್ಥಾನ ಒಂದು ಐದು ಒಂಬತ್ತು ಈ ರೀತಿ ತ್ರಿಕೋನ ಸ್ಥಾನದಲ್ಲಿದ್ದಾಗ ಅತ್ಯಂತ ಶುಭವಾಗುತ್ತೆ. ಮತ್ತೆ ಇನ್ನು ಕೇಂದ್ರದಲ್ಲಿ ಏನಾರು ಇದ್ದಾಗ ಒಂದು ಕೇಂದ್ರ ಸ್ಥಾನ ಒಂದು ನಾಲ್ಕು ಏಳು ಹತ್ತು ಈ ಕೇಂದ್ರ ಸ್ಥಾನದಲ್ಲಿ ಏನಾದರೂ ಲಗ್ನಾಧಿಪತಿ ಸ್ಥಿತನಾಗಿದ್ದಾಗ ಅತ್ಯಂತ ಶುಭವನ್ನು ಕೊಡುತ್ತದೆ. ಮತ್ತೆ ಯಾವುದೇ ರೀತಿಯ ಒಂದು ಹನ್ನೊಂದರ ಅಧಿಪತಿ ಇವನು ಸಹ ಏನಾದರೂ ಕೇಂದ್ರ ತ್ರಿಕೋನದಲ್ಲಿದ್ದರೆ ಅವನು ಶುಭ ಫಲವನ್ನು ಕೊಡುತ್ತದೆ. ಮತ್ತೆ ಲಗ್ನಾಧಿಪತಿಯಾಗಿ ಈಗ ಶುಕ್ರ ಶುಕ್ರನು ಸಹ ಏನಾದರೂ ಶುಕ್ರನು ಸಹ ಏನಾದರೂ ಕೇಂದ್ರದಲ್ಲಿ ಇದ್ದಾಗ ಅಥವಾ ತ್ರಿಕೋನದಲ್ಲಿ ಇದ್ದಾಗ ಅತ್ಯಂತ ಶುಭ. ಯಾಕೆಂದ್ರೆ ಲಾಭಾಂಶಗಳನ್ನು ಕೊಡುವಂಥದ್ದು ಬಹಳ ಸಾಕಷ್ಟಾಗಿರುತ್ತೆ. ಸ್ವಯಂಕೃತವಾಗಿ ಲಗ್ನ ತನ್ನ ನನ್ನ ನಂತರ ನಮ್ಮ ದೈಹಿಕವಾಗಿ ಆ ಸಾಮರ್ಥ್ಯದ ಅನುರೂಪವಾಗಿ ಏನ್ ವ್ಯಾಪಾರ ಮಾಡಬೇಕು, ನಮ್ಮ ಶ್ರದ್ಧೆ ನಡತೆ ಸ್ವಾಭಿಮಾನದಿಂದ ತೋರಿಸುವಂತಹ ಈ ಲಗ್ನ ಭಾವವು ಲಗ್ನಾಧಿಪತಿ ಕೇಂದ್ರ ತ್ರಿಕೋನ ಸ್ಥಾನದಲ್ಲಿದ್ದರೆ ಅತ್ಯಂತ ಶುಭವನ್ನು ಕೊಡುತ್ತದೆ. ಈ ರೀತಿ ಅನೇಕ ರೀತಿಯಲ್ಲಿ ಕಂಡು ಬಂದಾಗ ನಮಗೆ ವ್ಯಾಪಾರ ಅನ್ನೋದು ಬಹಳ ಮುಖ್ಯವಾಗಿ ಮಾಡಬಹುದು ಅನ್ನೋದು ಬಹಳ ಸೂಚಿಸುತ್ತದೆ. ಈ ರೀತಿಯ ಒಂದು ವ್ಯಾಪಾರ ಪ್ರಶ್ನೆಯನ್ನು ಬಹಳ ಮುಖ್ಯವಾಗಿರುತ್ತೆ. ಒಮ್ಮೆ ಜಾತಕವನ್ನು ಪರಿಶೀಲಿಸಿ ವ್ಯಾಪಾರ ಮಾಡಬೇಕು ಮಾಡಬಾರ್ದು ಅನ್ನೋ ಒಂದು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಓಕೆ, ಇದು ವ್ಯಾಪಾರ ಪ್ರಶ್ನೆ ಒಂದು ವಿಚಾರವಾಗಿರುತ್ತೆ. ಓಕೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.